Friends, Nisarga YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. 2025 ಮೇ ತಿಂಗಳಿನ ಪ್ರಚಲಿತ ವಿದ್ಯಮಾನಗಳನ್ನ ಇವತ್ತಿನ ಕ್ಲಾಸಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಂಪಾರ್ಟೆಂಟ್ ಇವತ್ತಿನ ಕ್ಲಾಸು, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ತಾ ಹೋಗಿ. ಇದು ಸಂಪೂರ್ಣವಾಗಿ ನ್ಯೂಸ್ ಪೇಪರ್ ಆಧಾರಿತ ಪ್ರಚಲಿತ ವಿದ್ಯಮಾನಗಳಾಗಿರ್ತವೆ ಸ್ನೇಹಿತರೆ, ಇಂಪಾರ್ಟೆಂಟ್ ಗೊತ್ತಿರಲಿ. ನೋಡಿ, ಮೊದಲನೇದಾಗಿ ಅಣುಸ್ಥಾವರ ತೈಲ ಸಂಸ್ಕರಣಾ ಘಟಕಗಳಿಗೆ ಹೊದಿಕೆ, ಅಂದ್ರೆ ಅಲ್ಲಿ ರಕ್ಷಣೆ ನೀಡುವುದು. ಅಂದ್ರೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ಆಗುವ ಸಂಭವ ಇದೆ ಸ್ನೇಹಿತರೆ. ಹಾಗಾಗಿ ಭಾರತದ ಅಣುಸ್ಥಾವರ ತೈಲ ಸಂಸ್ಕರಣಾ ಘಟಕಗಳಿಗೆ ಹೊದಿಕೆಯ ರೀತಿಯಲ್ಲಿ ಏನು ಸೈನಿಕರನ್ನ ಅಳವಡಿಸಲಾಗಿದೆ, ಅಲ್ಲಿ ಏನಪ್ಪಾ ನೇಮಕ ಮಾಡಲಾಗಿದೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೆಕ್ಸ್ಟ್ ಭಾರತದ ನಾಗರಿಕರಿಗೆ ತರಬೇತಿ ನೀಡುವುದು, ಯುದ್ಧದ ಸಂದರ್ಭದಲ್ಲಿ ತಮ್ಮನ್ನು ತಾವು ಹೇಗೆ ಸಂರಕ್ಷಣೆ ಮಾಡುವುದು ಅಂತೇಳಿ ಭಾರತದ ನಾಗರಿಕರಿಗೆ ಏನಪ್ಪಾ ಅಂತಂದಾಗ ಏನು ತರಬೇತಿಯನ್ನು ನೀಡುವ ಕರ್ತವ್ಯವನ್ನ ಏನಪ್ಪಾ ಅಂತಂದ್ರೆ ಅಲ್ಲಿ ಸ್ಥಳೀಯ ಪೊಲೀಸರಿಗೆ ನೀಡಲಾಗಿದೆ ಸ್ನೇಹಿತರೆ. ನೋಡಿ, ಪಾಕಿಸ್ತಾನಕ್ಕೆ ಹೊಂದಿಕೊಂಡ ಗಡಿ ಪ್ರದೇಶದಲ್ಲಿ ವಾಯುಪಡೆಯು ಬುಧವಾರದಿಂದ 2 ದಿನಗಳವರೆಗೆ ಬಹುದೊಡ್ಡ ಸಮರಾಭ್ಯಾಸ ನಡೆಸಲಿದೆ. ಯಾವುದು? ಭಾರತದ ಒಂದು ಏನು ವಾಯುಪಡೆ ಅಂತೇಳಿ ಗೊತ್ತಿರಲಿ. ವಾಯುಪಡೆಯ ಮುಖ್ಯಸ್ಥ ಪ್ರಸ್ತುತ ಯಾರಂತಂದಾಗ VP Singh ಅಂತೇಳಿ ಗೊತ್ತಿರಲಿ. VP Singh important ಆಗಿ ಗೊತ್ತಿರಲಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ, ಈ ಸಮರಾಭ್ಯಾಸದಲ್ಲಿ ಭಾಗವಹಿಸುವ ಯುದ್ಧ ವಿಮಾನಗಳಂತೂ ಗೊತ್ತಿರಲಿ ಸ್ನೇಹಿತರೆ, ಇಂಪಾರ್ಟೆಂಟ್. ಯಾವ್ದಪ್ಪ ಅಂತಂದಾಗ Rafale, Sukhoi 30 MKI ನೋಡಿ, Rafale, Sukhoi 30 MKI ಅಂತೇಳಿ. ನೆಕ್ಸ್ಟ್ MiG 29, Mirage 2000, Tejas, Jaguar ಸೇರಿದಂತೆ ವಿವಿಧ ಯುದ್ಧ ವಿಮಾನಗಳು ಸಮರಾಭ್ಯಾಸದಲ್ಲಿ ಪಾಲ್ಗೊಳ್ಳಲಿವೆ. ನೋಡ್ರಿ, ಯಾವ್ಯಾವ ಪಾಲ್ಗೊಳ್ತಾವ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ಈ ರಫೇಲ್ ಯುದ್ಧ ವಿಮಾನನ ಯಾವ ದೇಶದಿಂದ ಯಾವಾಗಲೂ ಪಡೆದು ಅಂದ್ರೆ ಕೊಂಡುಕೊಂಡಿರೋದು ಕೇಳಿದಾಗ ಫ್ರಾನ್ಸ್ ದೇಶದಿಂದ ಈ ರಫೇಲ್ ಯುದ್ಧವನ್ನ ನಾವು ಏನು ಖರೀದಿಯನ್ನ ಮಾಡಿದ್ದೀವಿ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ಗೊತ್ತಿರಲಿ. ಸುಖೋಯ್ 30 ಇದು ರಷ್ಯಾ ದೇಶದ್ದು, MiG-29, Mirage ಇವೆಲ್ಲ ಗೊತ್ತಿರಲಿ ಸ್ನೇಹಿತರೆ, ಇಂಪಾರ್ಟೆಂಟ್. ಇನ್ನೊಂದು ಲಘು ಯುದ್ಧ ವಿಮಾನ ಯಾವತ್ತಂದ್ರೆ ತೇಜಸ್, ಇದನ್ನ ಏನು ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವತ್ತಂದ್ರೆ HAL. ನೋಡಿ, ಇಂಪಾರ್ಟೆಂಟ್ ಗೊತ್ತಿರಲಿ. ತೇಜಸ್ ಎಂಬ ಲಘು ಯುದ್ಧ ವಿಮಾನವನ್ನ ಅಭಿವೃದ್ಧಿಪಡಿಸಿದ ಸಂಸ್ಥೆ ಯಾವತ್ತಂದಾಗ HAL ಅಂತೇಳಿ ಗೊತ್ತಿರಲಿ. ಇನ್ನೊಂದು ಜಾಗ್ವಾರ್ ಒಂದು ಯುದ್ಧ ವಿಮಾನ ಕ್ವಶನ್ ಏನ್ ಕೇಳ್ತಾ ನೋಡಿ ಗೊತ್ತಿರಲಿ ಸ್ನೇಹಿತರೆ. ಜಾಗ್ವಾರ್ ಅನ್ನೋದೊಂದು ಕೊಟ್ಟು ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ಜಾಗ್ವಾರ್ ಅನ್ನೋದೊಂದು ಯುದ್ಧ ವಿಮಾನ ಅಂತೇಳಿ ಗೊತ್ತಿರಲಿ. ಪಾಕಿಸ್ತಾನಕ್ಕೆ ಏನಪ್ಪಾ ಅಂತಂದ್ರೆ ಬುದ್ಧಿ ಕಲಿಸಿದೆ ಸ್ನೇಹಿತರೆ. ಪಾಕಿಸ್ತಾನದ 9 ಉಗ್ರರ ಸ್ಥಳಗಳ ಮೇಲೆ ಭಾರತ ಏನು ನಿನ್ನೆ ತಡರಾತ್ರಿಯಲ್ಲಿ ಏನ್ ಮಾಡಿದೆ ಅಂದಾಗ ದಾಳಿಯನ್ನು ಮಾಡಿ ಆ ಉಗ್ರರ ನೆಲೆಗಳನ್ನ, ಪಾಕಿಸ್ತಾನದಲ್ಲಿರುವ 9 ಉಗ್ರರ ನೆಲೆಗಳನ್ನ ಧ್ವಂಸಗೊಳಿಸಿದೆ ಸ್ನೇಹಿತರೆ ಭಾರತ. ಇದು ನಮ್ಮ ದೇಶದ ಒಂದು ಹೆಮ್ಮೆಯ ವಿಚಾರ ಮತ್ತು ಬೇರೆ ದೇಶಗಳು ಇದನ್ನ ಕೊಂಡಾಡುತ್ತಿದ್ದಾರೆ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ, ಮಾನವ ಸಹಿತ ಗಗನಯಾನಕ್ಕೆ 2027ಕ್ಕೆ ನಿಗದಿ. ನೋಡ್ರಿ, ಮಾನವ ಸಹಿತ ಗಗನಯಾನವನ್ನ ಕೈಗೊಳ್ಳಬೇಕಂತ ಇಸ್ರೋ ಒಂದು ವರ್ಷವನ್ನ ಫಿಕ್ಸ್ ಮಾಡಿತ್ತು, ಅದನ್ನ ಮುಂದೂಡಲಾಗಿದೆ ಸ್ನೇಹಿತರೆ. 2027ರಲ್ಲಿ ಮಾನವ ಸಹಿತ ಗಗನಯಾನವನ್ನ ಕೈಗೊಳ್ಳಲಿದೆ. ಯಾವುದು? ಇಸ್ರೋ. ಗೊತ್ತಿರಲಿ, ಯಾವ ವರ್ಷದಲ್ಲಿ ಅಂತ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ, ಇಂಪಾರ್ಟೆಂಟ್. ಇಸ್ರೋ ಸಂಸ್ಥೆ 2027ರಲ್ಲಿ ಮಾನವ ಸಹಿತ ಗಗನಯಾನವನ್ನ ಕೈಗೊಳ್ಳಲಿದೆ. ಪ್ರಸ್ತುತ ಮುಖ್ಯಸ್ಥ ಯಾರಂತ ಗೊತ್ತಿರಲಿ. ಇಸ್ರೋದ ಮುಖ್ಯಸ್ಥ ವಿ ನಾರಾಯಣ್. ಯಾರು? ವಿ ನಾರಾಯಣ್ ಅಂತೇಳಿ ಇವರು ಇಸ್ರೋದ ಪ್ರಸ್ತುತ ಏನಪ್ಪಾ ಅಂತಂದ್ರೆ ಮುಖ್ಯಸ್ಥ ಅಂತ ಹೇಳಿ ಗೊತ್ತಿರಲಿ. ನೋಡ್ರಿ, 2027ರಲ್ಲಿ ಮೊದಲ ತ್ರೈಮಾಸಿಕದಲ್ಲಿ ಏನಪ್ಪಾ ಅಂತಂದಾಗ ಮಾನವ ಸಹಿತ ಗಗನಯಾನವನ್ನ ನಾವು ಕೈಗೊಳ್ಳಲಿವೆ ಅಂತೇಳಿ ಇಸ್ರೋದ ಮುಖ್ಯಸ್ಥವರು ಈ ಪ್ರಜಾವಾಣಿಯಲ್ಲಿ ಏನಪ್ಪಾ ಅಂತಂದ್ರೆ ಹೇಳಿಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಒಳ ಮೀಸಲು 2 ತಿಂಗಳಲ್ಲಿ ವರದಿ. ಅಂದ್ರೆ ಒಳ ಮೀಸಲಾತಿ ಇದಲ್ಲ, ಇವರು 2 ತಿಂಗಳಲ್ಲಿ ನಾವು ವರದಿಯನ್ನ ನೀಡ್ತೀವಿ ಅಂತೇಳಿ ರಾಜ್ಯ ಸರ್ಕಾರ ಇತ್ತೀಚೆಗೆ ಏನು ಸಲಹೆಯನ್ನ ನೀಡಿದೆ. ನೋಡಿ, ಈ ಒಳ ಮೀಸಲಾತಿಯ ಮುಖ್ಯಸ್ಥ ಯಾರಂತ ಗೊತ್ತಿರ್ಲಿ ಸ್ನೇಹಿತರೆ, ಇಂಪಾರ್ಟೆಂಟ್. ನಾಗ್ ಮೋಹನ್ ದಾಸ್ ಅಂತೇಳಿ ಗೊತ್ತಿರ್ಲಿ. ಯಾರು? ನಾಗ್ ಮೋಹನ್ ದಾಸ್ ಅಂತೇಳಿ ಗೊತ್ತಿರ್ಲಿ, ಇಂಪಾರ್ಟೆಂಟ್. ಕ್ವಶನ್ ಕೇಳ್ತಾನ, ಒಳ ಮೀಸಲಾತಿಯ ಅಧ್ಯಕ್ಷ ಯಾರು ಅಂತ ಕೇಳ್ತಾನ ಸ್ನೇಹಿತರೆ, ಎಚ್ ಎನ್ ನಾಗಮೋಹನ್ ಅಂತೇಳಿ, ನಾಗಮೋಹನ್ ದಾಸ್ ಅಂತೇಳಿ ಗೊತ್ತಿರ್ಲಿ. ನೆಕ್ಸ್ಟ್, ಪೌರರಿಗೆ ಸ್ವರಕ್ಷಣೆಯ ತಾಲೀಮು. ನೋಡಿ, ಪೌರರಿಗೆ ಸ್ವರಕ್ಷಣೆಯ ತಾಲೀಮನ್ನು ನೀಡಲು ಏನು ಭಾರತದ ಹಲವು ಏನಪ್ಪಾ ಅಂತಂದ್ರೆ ಕೇಂದ್ರ ಸರ್ಕಾರದ ಸೂಚನೆ ಮೇರೆಗೆ ಏನು ರಾಜ್ಯದಲ್ಲಿರುವ ಏನು ಪೊಲೀಸರು ಪೌರರಿಗೆ ಸ್ವರಕ್ಷಣೆಗಾಗಿ ತಾಲೀಮನ್ನ ನೀಡಲಿದ್ದಾರೆ ಸ್ನೇಹಿತರೆ. ಇದು ಎಲ್ಲ ಯಾವ ಕರ್ನಾಟಕದ ಯಾವ್ಯಾವ ಪ್ಲೇಸ್ಗಳಲ್ಲಿ ಗೊತ್ತಿರಲಿ ಸ್ನೇಹಿತರೆ. ಒಂದು ಬೆಂಗಳೂರು, ರಾಯಚೂರು, ನೋಡ್ರಿ, ಬೆಂಗಳೂರು, ರಾಯಚೂರು, ಇನ್ನೊಂದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ತಾಲೀಮನ್ನ ಕೈಗೊಳ್ಳಲಾಗುತ್ತೆ ನೋಡಿ ಸ್ನೇಹಿತರೆ. ಇಂಪಾರ್ಟೆಂಟ್ ಮೇನ ಬೆಂಗಳೂರು. ಬೆಂಗಳೂರಲ್ಲಿ ಯಾಕೆ ಟಾರ್ಗೆಟ್ ಅಂತ ಪಾಕದ ಕೇಳಿದಾಗ, ಬೆಂಗಳೂರಿನಲ್ಲಿ HAL ಸಂಸ್ಥೆ ಮತ್ತು ಏನು ಇಸ್ರೋ ಸಂಸ್ಥೆಯ ಕೇಂದ್ರ ಕಚೇರಿ ನಾವು ಕಾಣಬಹುದು ಸ್ನೇಹಿತರೆ ಮೇನ್ ಆಗಿ. ನೆಕ್ಸ್ಟ್ ರಾಯಚೂರದಲ್ಲಿ ರಾಯಚೂರು ಹಟ್ಟಿಗಣಿ ಮತ್ತು ಏನಪ್ಪಾ ಥರ್ಮಲ್ ಪಾಯಿಂಟ್ ಅನ್ನು ನಾವು ಕಾಣಬಹುದು. ನೆಕ್ಸ್ಟ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕರ್ನಾಟಕದ ಏಕೈಕ ಅಣುವಿದ್ಯುತ್ ಸ್ಥಾವರ ಕೈಗಾವನ್ನ ನಾವು ನೋಡಬಹುದು. ಅದರ ಮೇಲೆ ಟಾರ್ಗೆಟ್ ಮಾಡುವ ಉದ್ದೇಶವನ್ನ ಹೊಂದಿದೆ ಸ್ನೇಹಿತರೆ ಪಾಕ. ಹಾಗಾಗಿ ಅಲ್ಲಿನ ಹೆಚ್ಚಿನ ಏನಪ್ಪಾ ಅಂತಂದ್ರೆ ಪ್ರೊಟೆಕ್ಷನ್ ನೀಡಲು ಹೆಚ್ಚಿನ ಸಿಬ್ಬಂದಿಗಳನ್ನ ನೇಮಕ ಮಾಡಲಾಗಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ತುಮಕೂರು ಕ್ರಿಕೆಟ್ ಮೈದಾನ ಅಂದ್ರೆ ಕರ್ನಾಟಕದಲ್ಲಿ ಏಕೈಕ ಒಂದು ಯಾವ್ದಪ್ಪ ಅಂತಂದ್ರೆ ಚಿನ್ನಸ್ವಾಮಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣ ನಾವು ನೋಡ್ತೀವಿ. ಅದಾದ ನಂತರ ಎರಡನೇದು ನೋಡಿ, ತುಮಕೂರು ಜಿಲ್ಲೆಯ ಕ್ರಿಕೆಟ್ ಮೈದಾನಕ್ಕೆ 41 ಎಕರೆ ಜಮೀನು ಹಸ್ತಾಂತರ ಮಾಡಲಾಗಿದೆ ಸ್ನೇಹಿತರೆ. ಎಲ್ಲಿಯಪ್ಪ ಅಂತಂದ್ರೆ ತುಮಕೂರು ಜಿಲ್ಲೆಯ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಕ್ರೀಡಾಂಗಣವನ್ನು ನಿರ್ಮಿಸಲು 41 ಎಕರೆಯನ್ನ ಇತ್ತೀಚೆಗೆ ಹಸ್ತಾಂತರ ಮಾಡಲಾಗಿದೆ. ಕ್ವಶನ್ ಏನು ಕೇಳ್ತಾನೆ ಇಲ್ಲಿ, ಇತ್ತೀಚೆಗೆ ಕರ್ನಾಟಕದ ಎರಡನೇ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಅನ್ನ ಎಲ್ಲಿ ಸ್ಥಾಪನೆ ಮಾಡಲಾಗ್ತದೆ ಅಂತ ಕೇಳ್ತಾನೆ ಸ್ನೇಹಿತರೆ. ತುಮಕೂರು ಜಿಲ್ಲೆ ವಸಂತ ನರಸಾಪುರದಲ್ಲಿ ಸ್ಥಾಪನೆ ಮಾಡಲಾಗ್ತದೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ಅದನ್ನ ಉದ್ಘಾಟನೆ ಮಾಡಿದವರು MB Patil ಅವರು. ಅಂದ್ರೆ ಉದ್ಘಾಟನಾ ಜಮೀನನ್ನ ಹಸ್ತಾಂತರ ಮಾಡಿದವರು MB Patil ಅವರು, ಕೈಗಾರಿಕಾ ಸಚಿವ.
ನೆಕ್ಸ್ಟ್, ಐವರು ಪತ್ರಕರ್ತರಿಗೆ ಡ್ಯಾನಿಶ್ ಸಿದ್ದಿಕಿ ಪತ್ರಿಕೋದ್ಯಮ ಪ್ರಶಸ್ತಿ. ನೋಡಿ, ಡೈರೆಕ್ಟ್ ಕ್ವಶನ್ ಏನ್ ಕೇಳ್ತಾನೆ ಇಲ್ಲಿ? ಡ್ಯಾನಿಶ್ ಸಿದ್ದಿಕಿ ಪ್ರಶಸ್ತಿಯು ಯಾವ ಯಾವ ಕ್ಷೇತ್ರಕ್ಕೆ ನೀಡಲಾಗುತ್ತದೆ ಕೇಳಿದಾಗ ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ನೀಡಲಾಗುತ್ತೆ. ಇತ್ತೀಚೆಗೆ ಎಷ್ಟು ಜನಕ್ಕೆ ನೀಡಲಾಗಿದೆ ಕೇಳಿದಾಗ ಐವರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಅದು ಗೊತ್ತಿಲ್ಲ ಸ್ನೇಹಿತರೆ. ನೋಡಿ, ಪುಲಿಟ್ಜರ್ ಅಂದ್ರೆ ಪ್ರಪಂಚದ ಪತ್ರಕರ್ತರಿಗೆ ನೀಡುವ ಪ್ರಮುಖ ಪ್ರಶಸ್ತಿ ಯಾವ್ದನ್ನ ಪುಲಿಟ್ಜರ್ ಪ್ರಶಸ್ತಿ ಅಂತ ಬರ್ತದೆ ಸ್ನೇಹಿತರೆ. ಈ ಪ್ರಶಸ್ತಿ ಪಡೆದುಕೊಂಡ ವ್ಯಕ್ತಿ ಯಾರಂತಂದ್ರೆ ಡ್ಯಾನಿಶ್ ಸಿದ್ದಿಕಿ. ಇವರ ಹೆಸರಿನಲ್ಲಿ ಏನಪ್ಪಾ ಅಂತಂದಾಗ ಇಂಡಿಯನ್ ಇಂಟರ್ನ್ಯಾಷನಲ್ ಸೆಂಟರ್ ಭಾನುವಾರ ನಡೆದ ಕಾರ್ಯಕ್ರಮ ಪ್ರಶಸ್ತಿಯನ್ನು ನೀಡಲಾಯಿತು. ಇವರಿಗೆ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್, ಎಲ್ಲರಿಗೂ ಡಿಜಿಟಲ್ ಸೇವೆ ಲಭ್ಯತೆ ಹಕ್ಕಿನ ವ್ಯಾಪ್ತಿ ವಿಸ್ತರಿಸಿದ ಕೋರ್ಟ್. ನೋಡಿ, ಎಲ್ಲರಿಗೂ ಡಿಜಿಟಲ್ ಸೇವೆ ಲಭ್ಯತೆ ಹಕ್ಕಿನ ವ್ಯಾಪ್ತಿಯನ್ನ ವಿಸ್ತರಿಸಿದ ಕೋರ್ಟ್ ಯಾವುದು? Supreme court. ನೋಡಿ, ಈ ಆಡಳಿತ ಸೌಲಭ್ಯಗಳು ಮತ್ತು ಹಾಗೂ ಅಭಿವೃದ್ಧಿ ವ್ಯವಸ್ಥೆಗಳ ಲಭ್ಯತೆಯು ಸಂವಿಧಾನದ 21ನೇ ಅಡಿಯ, ನೋಡ್ರಿ ಇಂಪಾರ್ಟೆಂಟ್, ಸಂವಿಧಾನದ 21ನೇ ವಿಧಿಯಲ್ಲಿ ಹೇಳಿರುವ ಜೀವಿಸುವ ಸ್ವತಂತ್ರದ ಒಂದು ಭಾಗ ಎಂದು ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಏನಪ್ಪಾ ಅಂದ್ರೆ ಆ ವಿಧಿಯಲ್ಲಿ ಈ ವಿಷಯವನ್ನ ಸೇರಿಸಿದೆ. ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್, ಆಲ್ರೆಡಿ ಇತ್ತು, ಅದನ್ನ ಮರು ಉಚ್ಚಾರ ಮಾಡಿದೆ ಯಾವುದು? Supreme court. ಏನಂತ? ಈ ಆಡಳಿತ ಸೌಲಭ್ಯಗಳು ಹಾಗೂ ಅಭಿವೃದ್ಧಿ ವ್ಯವಸ್ಥೆಗಳ ಲಭ್ಯತೆಯು ಸಂವಿಧಾನದ 21ನೇ ವಿಧಿಯಲ್ಲಿ ಹೇಳಿರುವ ಜೀವಿಸುವ ಸ್ವಾತಂತ್ರ್ಯದ ಭಾಗ ಒಂದು. ಯಾವ್ದಪ್ಪ ಅಂದಾಗ ಇತ್ತೀಚೆಗೆ ಉಚ್ಚಾರ ಮಾಡಿದ ಯಾವ್ದಂದ್ರೆ ಸುಪ್ರೀಂ ಕೋರ್ಟ್ ಅಂತ ಗೊತ್ತಿರಲಿ. 27 ಡೈರೆಕ್ಟ್ ಕ್ವಶನ್ ಏನ್ ಕೇಳ್ತಾನೆ ಇಲ್ಲಿ ಕೇಳಿದಾಗ, ಈ ಆಡಳಿತ ಸೌಲಭ್ಯಗಳು ಹಾಗೂ ಅಭಿವೃದ್ಧಿ ವ್ಯವಸ್ಥೆಗಳ ಲಭ್ಯತೆಯು ಸಂವಿಧಾನದ ಯಾವ ವಿಧಿಯಲ್ಲಿ ಅಳವಡಿಸಲಾಗಿದೆ ಅಂತಂದಾಗ ಸಂವಿಧಾನದ 21ನೇ ವಿಧಿಯಲ್ಲಿ ಅಳವಡಿಸಲಾಗಿದೆ ಅಂತೇಳಿ ಗೊತ್ತಿರಲಿ. ಇದೊಂದು ಮೂಲಭೂತ ಹಕ್ಕು, ಜೀವಿಸುವ ಹಕ್ಕುದರ ಒಂದು ಭಾಗ ಯಾವುದು? ಈ ಆಡಳಿತ ಸೌಲಭ್ಯ ಹಾಗೂ ಅಭಿವೃದ್ಧಿ ವ್ಯವಸ್ಥೆ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್, ಸಮುದ್ರ ಸೇರಿದ 2.29 ಲಕ್ಷ ಆಲಿವ್ ರಿಡ್ಲಿ ಆಮೆಗಳು. ಸಮುದ್ರ ಸೇರಿದ 2.29 ಲಕ್ಷ ಆಲಿವ್ ರಿಡ್ಲಿ ಆಮೆಗಳು. ಪ್ರಸಕ್ತ ಸಾಲಿನ ಸಂತಾನೋತ್ಪತ್ತಿ ಅವಧಿಯಲ್ಲಿ ಆಲಿವ್ ರಿಡ್ಲಿ ಆಮೆಗಳು ತಮಿಳುನಾಡಿನಲ್ಲಿ 2.29 ಲಕ್ಷ ಮರಿಗಳಿಗೆ ಜನ್ಮ ನೀಡುವ ಮೂಲಕ ಹೊಸ ದಾಖಲೆಯನ್ನ ಸೃಷ್ಟಿಸಿವೆ. ನಾವು ಆಲಿವ್ ರಿಡ್ಲಿ ಆಮೆಗಳು ಅತಿ ಹೆಚ್ಚು ನಾವು ಎಲ್ಲಿ ಕಾಣ್ತೀವಿ ತೋರ್ತೀವಿ ಸ್ನೇಹಿತರೆ? ಒಡಿಸಾದಲ್ಲಿ ಕಾಣ್ತೀವಿ. ಅದೇ ನೋಡ್ರಿ, ತಮಿಳುನಾಡಿನಲ್ಲಿ ಇತ್ತೀಚೆಗೆ ಆಲಿವ್ ರಿಡ್ಲಿ ಆಮೆಗಳು 2.29 ಲಕ್ಷ ಮರಿಗಳನ್ನ ತಮಿಳುನಾಡಿನ ಕರಾವಳಿಯಲ್ಲಿ ಏನಪ್ಪಾ ಚೆನ್ನೈನ ಕರಾವಳಿಯಲ್ಲಿ ಈ ಮರಿಯನ್ನ ಇಟ್ಟು ಅವು ಇತ್ತೀಚೆಗೆ ಸಮುದ್ರಕ್ಕೆ ಪ್ರವೇಶವನ್ನ ಮಾಡುತ್ತವೆ ಅಂತೇಳಿ ನ್ಯೂಸ್ ಪೇಪರ್ ಅಲ್ಲಿ ಬಂದಿತ್ತು ಸ್ನೇಹಿತರೆ, ಇಂಪಾರ್ಟೆಂಟ್ ಗೊತ್ತಿರಲಿ. ಆಲಿವ್ ರಿಡ್ಲಿ ಆಮೆಯ ಯೋಜನೆ ಯಾವಾಗ ಬಂತ ನೋಡ್ಕೊರಿ, ಇಂಪಾರ್ಟೆಂಟ್. ಅದರ ಸಂರಕ್ಷಣಾ ಕೇಂದ್ರ ಎಲ್ಲದ ಕೇಳ್ತಾರೆ ಸ್ನೇಹಿತರೆ, ಇಂಪಾರ್ಟೆಂಟ್ ಗೊತ್ತಿರಲಿ. ಒಡಿಶಾದಲ್ಲಿ ಕಂಡು ಬರ್ತದೆ. ಈ ಆಲಿವ್ ರಿಡ್ಲಿ ಆಮೆಗಳು ಏನಪ್ಪಾ ಅಂದ್ರೆ ಯೋಜನೆ ಯಾವಾಗ ಬಂತಂದಾಗ 1974ರಲ್ಲಿ ಆಲಿವ್ ರಿಡ್ಲಿ ಆಮೆ ಯೋಜನೆಯನ್ನ ಜಾರಿಗೆ ತರಲಾಗುತ್ತೆ ನೋಡಿ ಸ್ನೇಹಿತರೆ, ಗೊತ್ತಿರಲಿ. ನೆಕ್ಸ್ಟ್, ಬಿಲಿಯರ್ಡ್ಸ್ ಪಂಕಜ್ಗೆ ಪ್ರಶಸ್ತಿ. ನೋಡ್ರಿ, ಯಾವ ಕ್ರೀಡೆಗೆ ಸಂಬಂಧಪಟ್ಟಂತ ಬಹಳ ಸತಿ ಕ್ವಶನ್ ಕೇಳೋಣ ಇವರ ಮೇಲೆ. ಪಂಕಜ್ ಅಡ್ವಾಣಿ ಅವರು ಒಬ್ಬ ಬಿಲಿಯರ್ಡ್ಸ್ ಆಟಗಾರ, ಅದರಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡರು. ಇತ್ತೀಚೆಗೆ ನಿಧಾನಗತಿಯ ಆರಂಭದ ನಂತರ ಲಯ ಕಂಡುಕೊಂಡ ಅನುಭವಿ ಪಂಕಜ್ ಅಡ್ವಾಣಿ ಅವರು ಧ್ರುವ ಚಿತ್ವಾಲ್ ಅವರನ್ನು 5.2ರಿಂದ 5-2ರಿಂದ ಸೋಲಿಸಿ ಸಿಸಿಐ ಬಿಲಿಯರ್ಡ್ಸ್ ಕ್ಲಾಸಿಕ್ ಪ್ರಶಸ್ತಿಯನ್ನು ಗೆದ್ದುಕೊಂಡವರು. ಯಾರು? ಪಂಕಜ್ ಅಡ್ವಾಣಿ. ಯಾವ ಕ್ರೀಡೆಗೆ ಸಂಬಂಧಪಟ್ಟವರು? ಬಿಲಿಯರ್ಡ್ಸ್ ಕ್ರೀಡೆಗೆ ಸಂಬಂಧಪಟ್ಟ. ಇತ್ತೀಚೆಗೆ ಈ ಬಿಲಿಯರ್ಡ್ಸ್ ಪ್ರಶಸ್ತಿಯನ್ನ ಪಡೆದುಕೊಂಡರು ನೋಡಿ. Next, Khelo India Youth Games ಈಜು ಸ್ಪರ್ಧೆಯಲ್ಲಿ ಕರ್ನಾಟಕದ ಕೃಷಿ ಮತ್ತು ಮಾನ್ವಿ ಮತ್ತು ಶ್ರೀಚರಣಿಗೆ ಚಿನ್ನ. ನೋಡಿ, ಕರ್ನಾಟಕದ ಮೂರು ಮಹಿಳೆಯರಿಗೆ ಚಿನ್ನವನ್ನ ನೀಡಿ ಗೌರವಿಸಲಾಗಿದೆ. ಈಜುಪಟುಗಳು ಇವರು. ಕೃಷ್, ಮಾನ್ವಿ, ಶ್ರೀಚರಣರಿಗೆ ಚಿನ್ನವನ್ನ ನೀಡಿ ಗೌರವಿಸಲಾಗಿದೆ. ಈ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಇತ್ತೀಚೆಗೆ ಎಲ್ಲಿ ನಡೆಯಲಿದೆ ಅಂತ ಕೇಳಿದಾಗ ಸ್ನೇಹಿತರೆ, ಇಂಪಾರ್ಟೆಂಟ್ ಆಗಿ ಗೊತ್ತಿರಲಿ, ಬಿಹಾರ್ ರಾಜ್ಯದಲ್ಲಿ ನಡೆಯಲಾಗುತ್ತೆ ಸ್ನೇಹಿತರೆ. ಬಿಹಾರ್ ರಾಜ್ಯದಲ್ಲಿ ಈ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಅನ್ನ ಆಯೋಜಿಸಲಾಗಿದೆ. ಇಲ್ಲಿ ಬಿಹಾರ್ ರಾಜ್ಯದಲ್ಲಿ ಅಂತೇಳಿ ಗೊತ್ತಿರಲಿ, ಇಂಪಾರ್ಟೆಂಟ್. ನೋಡ್ರಿ, ಬಿಹಾರದ ಪಾಟ್ನಾದಲ್ಲಿ ನಡೆಯುತ್ತಿರುವ ಖೇಲೋ ಇಂಡಿಯಾ ಯೂತ್ ಗೇಮ್ಸ್ನಲ್ಲಿ ಕ್ರಮವಾಗಿ ಬಾಲಕರ, ಬಾಲಕಿಯರ 100 ಮೀಟರ್ ಬ್ರೆಸ್ಟ್ ಸ್ಟ್ರೋಕ್ ಸ್ಪರ್ಧೆಯಲ್ಲಿ ಚಿನ್ನ ಗೆದ್ದರು. ಯಾರಪ್ಪ ಅಂತಂದ್ರೆ ಕೃಷಿ, ಮಾನ್ವಿ, ಶ್ರೀಚರಣಿಗೆ ಚಿನ್ನ ಅಂತೇಳಿ ಗೊತ್ತಿರಲಿ. ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಈಜು ಸ್ಪರ್ಧೆಯಲ್ಲಿ, ಹೌದಾ? ಇದು ಎಲ್ಲಿ ನಡೆಯುತ್ತೆ ಪ್ರಸ್ತುತ ಅಂತ ಕೇಳಿದಾಗ ಬಿಹಾರದ ಪಾಟ್ನಾದಲ್ಲಿ ನಡೀತದೆ. ನೆಕ್ಸ್ಟ್, ವಿಶ್ವಸಂಸ್ಥೆ. ವಿಶ್ವಸಂಸ್ಥೆ ಇತ್ತೀಚೆಗೆ ಏನಪ್ಪ ಅಂತಂದ್ರೆ ಭಾರತ ಮತ್ತು ಪಾಕಿಸ್ತಾನಕ್ಕೆ ಸಲಹೆಯನ್ನು ನೀಡಿದೆ. ಏನಂತಂದ್ರೆ ಯುದ್ಧವನ್ನ ಮಾಡಬೇಡಿ, ಯುದ್ಧವನ್ನ ಮಾಡಿದರೆ ಏನಪ್ಪ ಅಂತಂದ್ರೆ ಎರಡೂ ದೇಶಗಳು ಏನಪ್ಪ ಅಂತಂದಾಗ ಆರ್ಥಿಕವಾಗಿ ಕುಗ್ಗಲಿವೆ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇದೇ ಯುದ್ಧ ಮುಂದುವರೆದರೆ ಮೂರನೇ ಮಹಾಯುದ್ಧ ನಡೆಯುವ ಸಂಭವ ಇದೆ ಅಂತೇಳಿ ವಿಶ್ವಸಂಸ್ಥೆಯ ಮುಖ್ಯಸ್ಥ ಅಂಟೋನಿಯೋ ಗುಟಾರೆಸ್ ಅಂತೇಳಿ ಇವರು ಏನಪ್ಪಾ ಅಂತಂದ್ರೆ ಇತ್ತೀಚೆಗೆ ಸಲಹೆಯನ್ನ ನೀಡಿದ್ದಾರೆ. ಇಂಪಾರ್ಟೆಂಟ್ ಗೊತ್ತಿರಲಿ. ವಿಶ್ವಸಂಸ್ಥೆಯ ಮುಖ್ಯಸ್ಥ ಯಾರು ಪ್ರಸ್ತುತ ಕೇಳಿದಾಗ ಅಂಟೋನಿಯೋ ಗುಟೆರಸ್ ಅಂತೇಳಿ ಗೊತ್ತಿರಲಿ. ಇವರು ಪೋರ್ಚುಗಲ್ ದೇಶದವರು. ಯಾವ ದೇಶದವರು ಅಂತಂದಾಗ ಪೋರ್ಚುಗಲ್ ದೇಶದವರಾಗಿರ್ತಾರೆ ಸ್ನೇಹಿತರೆ, ಇಂಪಾರ್ಟೆಂಟ್ ಆಗಿ ಗೊತ್ತಿರಲಿ. Thank you ಸ್ನೇಹಿತರೆ. ಇವತ್ತಿನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.